ನಮಸ್ಕಾರ, ನಾನು Jayadev Hendre. Mahabharata ಸಂಚಿಕೆಯ 5ನೇ ವಿಡಿಯೋದ ಕೊನೆಯ ಪ್ರಶ್ನೆಯ ಉತ್ತರ ಆಪ್ಷನ್ ಸಿ ಧೃಷ್ಟದ್ಯುಮ್ನ. ಮೊದಲನೇ ಪ್ರಶ್ನೆ, ಶಿವನಲ್ಲಿ ತಪಸ್ಸು ಮಾಡಿದ ನಂತರ ಅರ್ಜುನನಿಗೆ ಏನು ಸಿಕ್ಕಿತು? ಆಪ್ಷನ್ ಎ ಧನಸ್ಸು, ಆಪ್ಷನ್ ಬಿ ಪಾಶುಪತಾಸ್ತ್ರ, ಆಪ್ಷನ್ ಸಿ ಸುದರ್ಶನ ಚಕ್ರ, ಆಪ್ಷನ್ ಡಿ ಚಿನ್ನದ ಗದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಪಾಶುಪತಾಸ್ತ್ರ. ಎರಡನೇ ಪ್ರಶ್ನೆ, ಪಾಂಡವರ 13ನೇ ವರ್ಷದ ವನವಾಸದ ಸಮಯದಲ್ಲಿ, ಅಂದರೆ ಅಜ್ಞಾತವಾಸದ ಪ್ರಾರಂಭದಲ್ಲಿ ಅವರ ಸ್ಥಿತಿ ಏನಾಗಿತ್ತು? ಆಪ್ಷನ್ ಎ ಅವರು ಯುದ್ಧಗಳಲ್ಲಿ ಹೋರಾಡಬೇಕಾಯಿತು. ಆಪ್ಷನ್ ಬಿ ಅವರು ಪವಿತ್ರ ಸ್ಥಳಗಳಿಗೆ ಭೇಟಿ ನೀಡಬೇಕಾಗಿತ್ತು. ಆಪ್ಷನ್ ಸಿ ಅವರು ಮಿತ್ರ ಪಕ್ಷಗಳನ್ನು ಒಟ್ಟುಗೂಡಿಸಬೇಕಾಗಿತ್ತು. ಆಪ್ಷನ್ ಡಿ ಅವರು ಅಡಗಿಕೊಳ್ಳಬೇಕಾಗಿತ್ತು. ಸರಿಯಾದ ಉತ್ತರ ಆಪ್ಷನ್ ಡಿ ಅವರು ಅಡಗಿಕೊಳ್ಳಬೇಕಾಗಿತ್ತು. ಮುಂದಿನ ಪ್ರಶ್ನೆ, ಕೌರವರ ಸೈನ್ಯದ ಕೊನೆಯ ಸೇನಾಧಿಪತಿ ಯಾರು? Option A Bhishma, option B Dronacharya, option C Karna, option D Ashwatthama. ಸರಿಯಾದ ಉತ್ತರ ಆಪ್ಷನ್ ಡಿ ಅಶ್ವತ್ಥಾಮ. ಮುಂದಿನ ಪ್ರಶ್ನೆ, ಕೃಷ್ಣನ ಶಂಖದ ಹೆಸರೇನು? Option A Devadatta, option B Ananta Vijaya, option C Sughosha, option D Panchajanya. ಸರಿಯಾದ ಉತ್ತರ ಆಪ್ಷನ್ ಡಿ ಪಾಂಚಜನ್ಯ. ಕೊನೆಯ ಪ್ರಶ್ನೆ, ಪಾಂಡವರನ್ನು ಕೊಲ್ಲಲು ದುರ್ಯೋಧನನಿಗೆ ಮೇಣದ ಅರಮನೆಯನ್ನು ನಿರ್ಮಿಸಲು ಯಾರು ಸಹಾಯ ಮಾಡಿದರು? Option A Shakuni, option B Purochana, option C Karna, option D Bhishma. ಈ ಪ್ರಶ್ನೆಯ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ಉತ್ತರವನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.